Sulagna savadhana. ಸರಿ ಅಳಿಯಂದ್ರೆ, ನಾನಿನ್ನು ಬರ್ತೀನಿ ಎನ್ನುತ್ತಾ ಭುವನ್ ಬೆನ್ನು ತಟ್ಟಿ ಶ್ರೀನಿವಾಸರಾಯರು ಅಲ್ಲಿಂದ ಹೊರಟು ಬಿಟ್ಟರು. ಭುವನ್ ಅವರನ್ನು ಬಾಗಿಲಿನವರೆಗೂ ಕಳಿಸಿ ಬಂದು ಮೇಲೆ ಹತ್ತಿ ರೂಮಿಗೆ ಹೋದ. ಗೌತಮಿ ಅದನ್ನೇ ಕಾಯುತ್ತಿದ್ದವಳಂತೆ, ಅಪ್ಪ ಹೋದ್ರಾ? ಯಾಕೆ ಬಂದಿದ್ದವರು? ಏನು ಹೇಳಿದ್ರು ಅಂತ ಕೇಳಿದಳು ಕಾತುರದಿಂದ. ಎಷ್ಟೊಂದು ಕ್ಯೂರಿಯಾಸಿಟಿ ಇರುವವರು ನಿಮ್ಮಪ್ಪನ ಹತ್ತಿರ ನೀವೇ ಬಂದು ಕೇಳಬೇಕಿತ್ತು, ಅದು ಬಿಟ್ಟು ಇಲ್ಲಿಗ್ಯಾಕೆ ಓಡಿ ಬಂದು ಅವಿತ್ಕೊಂಡ್ರಿ ಅಂತ ಭುವನ್ ಕಾಲೆಳೆದ. ಅಯ್ಯೋ, ಏನು ಹೇಳಲಿ, ನನ್ನ ಹಣೆ ಬರಹಾನೇ ಸರಿ ಇಲ್ಲ. ನಾವಿಬ್ಬರು ಜಗಳ ಮಾಡುತ್ತಿದ್ದುದನ್ನ ಅಪ್ಪ ಪ್ರೀತಿ ಅಂತ ತಪ್ಪು ತಿಳಿದಿದ್ದಾರಲ್ಲ, ನಾನೇನು ಮಾಡಲಿ, ನಾನೇನು ಮಾಡಲಿ ಅಂತ ಆ ಕಡೆಯಿಂದ ಈ ಕಡೆ ಓಡಾಡುತ್ತಾ ಕೇಳಿದಳು. ಅಂದರೆ ಅದು ಪ್ರೀತಿ ಅಲ್ವಾ ಕೇಳಿದ ಭುವನ್. ಗೌತಮಿ ಅವನ ಕಡೆ ತಿರುಗಿ ಅಲ್ಲ ಅಂತ ಒರಟಾಗಿ ಉತ್ತರಿಸಿ ಮತ್ತೆ ಪರದಾಡತೊಡಗಿದಳು. ನಿಮಗೆ ಪ್ರೀತಿ ಇಲ್ಲ ಅಂದರೆ ಬಿಡಿ, ನನಗಿದೆಯಲ್ಲ ಎಂದು ಗೊಣಗಿದ. ಏನಂದ್ರಿ ಎನ್ನುತ್ತಾ ಒಂದು ದಿಂಬನ್ನು ತೆಗೆದು ಅವನ ಕಡೆ ಎಸೆದಳು. ಭುವನ್ ಅದನ್ನು ಕ್ಯಾಚ್ ಹಿಡಿದು, ಜೈ ಆಂಜನೇಯ, ದಿಂಬ್ ಸಿಕ್ತು, ಇದು ಇಷ್ಟೊಂದು ಸುಲಭ ಅಂತ ನೀನು ಹೇಳ್ಕೊಡ್ಲಿಲ್ವಲ್ಲ, ಹೋಗ್ಲಿ ಬಿಡು, ನೀನು ಹೇಗೆ ಹೇಳ್ಕೊಡ್ತೀಯಾ, ನೀನು ನಂತರ ಬ್ರಹ್ಮಚಾರಿ ಅಲ್ವಾ, ಇನ್ಮೇಲೆ ನನಗೇನು ವಸ್ತು ಬೇಕು ಅಂದರೂ ಸುಮ್ಮನೆ ರೇಗ್ಸಿದ್ರೆ ಸಾಕು, ಆ ವಸ್ತು ತಾನಾಗಿಯೇ ಬಂದು ನನ್ನ ಮಡ್ಲಿಗೆ ಬೀಳುತ್ತೆ ವಾಹ್ ಎಂದ. ಏನ್ರಿ ಅದು ಗುಸುಗುಸು ಅಂತ ನಿಮ್ಮೊಳಗೆ ಮಾತಾಡ್ತಾ ಇದ್ದೀರಾ? ತಾಕತ್ತಿದ್ರೆ ಜೋರಾಗಿ ಹೇಳ್ರಿ ಅಂತ ಗೌತಮಿ ಕಾಲು ಕೆರೆದುಕೊಂಡು ನಿಂತಳು. ಭುವನ್ ತುಟಿಯಂಚಿನಲ್ಲಿ ನಗುತ್ತಾ, ಗೌತಮಿ ಅವರೇ, ಹನಿಮೂನಿಗೆ ಎಲ್ಲಿಗೆ ಹೋಗೋದು ಎಂದ. ಗೌತಮಿ ಸಿಟ್ಟಿನಿಂದ ನಡುಗುತ್ತಾ, ನಿಮ್ಮನ್ನ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವೇನ್ರಿ, ಇರಿ ಮಾಡ್ತೀನಿ ಅಂತ ಬ್ಲ್ಯಾಂಕೆಟ್ ಎತ್ತಿ ಅವನ ಮೇಲೆ ಬಿಸಾಕಿದಳು. Thanks Gautami ಅವರೇ, ಇನ್ಮುಂದೆ ನಾನು ಆರಾಮಾಗಿ ಮಲಗಬಹುದು, ಬರ್ಲಾ ಎಂದು ಹೇಳುತ್ತಾ ದಿಂಬು ಮತ್ತು ಬ್ಲ್ಯಾಂಕೆಟನ್ನು ಸೋಫಾ ಮೇಲಿಟ್ಟು ಹೊರನಡೆದ. ಗೌತಮಿಗೆ ಅವನು thanks ಯಾಕೆ ಹೇಳಿದ ಅಂತ ಕಡೆಗೂ ಅರ್ಥವಾಗಲಿಲ್ಲ. ರಾತ್ರಿ ಊಟ ಮುಗಿದ ನಂತರ ಅಪರೂಪಕ್ಕೆ ಇಬ್ಬರು ಟಿವಿ ನೋಡೋಣ ಎಂದು ಕೂತರು. ರಿಮೋಟ್ ಭುವನ್ ಕೈಯಲ್ಲಿ ಇತ್ತು. ಅವನು ಪಬ್ಲಿಕ್ ಟಿವಿ ಹಾಕಿದ. ಅದನ್ನು ನೋಡಿ ಗೌತಮಿಗೆ ರೇಗಿತು. ಥೋ, ಏನ್ರಿ ಇದು? ಯಾರ್ರೀ ಮಲಗುವಾಗ ಈ ಥರ ಕ್ರೈಮ್ ನ್ಯೂಸ್ ನೋಡಿ ಮಲಗ್ತಾರೆ? ಆಮೇಲೆ ಕನಸಿನಲ್ಲಿ ಬರೀ ಕೊಲೆಗಾರ ಅಥವಾ ಚೈನ್ ಸ್ನ್ಯಾಚರೇ ಬರ್ತಾನೆ ಗೊತ್ತಾ ಎಂದಳು ಗೌತಮಿ. ಭುವನ್ ಅಚ್ಚರಿಯಿಂದ ಅವಳತ್ತ ತಿರುಗಿ, ಗೌತಮಿ, ಇದು ನಿಜಾನಾ? ನಾವು ಏನು ನೋಡಿ ಮಲಗ್ತೀವೋ ರಾತ್ರಿ ಕನಸಲ್ಲಿ ಅದೇ ಬರುತ್ತಾ ಅಂತ ಕೇಳಿದ. ಅವನು ಕೇಳ್ತಾ ಇರೋದನ್ನ ನೋಡಿದರೆ ಅವನಿಗೆ ಇದರ ಬಗ್ಗೆ ಕುತೂಹಲ ಇರುವ ಹಾಗೆ ಅನ್ನಿಸ್ತು ಗೌತಮಿಗೆ. ಇಂತಹ ಚಾನ್ಸ್ ಅವಳು ಬಿಡ್ತಾಳಾ?
ತನ್ನ ಗಂಟಲು ಸರಿ ಮಾಡಿಕೊಂಡು, ಎಸ್, ಖಂಡಿತ ಅದೇ ಬರುತ್ತೆ. ಅದಕ್ಕೆ ಮಲಗುವಾಗ ದೇವರ ನಾಮ ಸ್ಮರಣೆ ಮಾಡಿ ಮಲಗಬೇಕು ಅಂತ ಹೇಳೋದು. ನನಗಂತೂ ಈ ಥರ ತುಂಬ ಅನುಭವ ಆಗಿದೆ. ನಾನು ರಾತ್ರಿ ಏನು ನೆನೆಸ್ಕೊಂಡು ಮಲಗ್ತೀನೋ ಕನಸಲ್ಲಿ ಅದೇ ಬಂದಿರುತ್ತೆ ಅಂತ ಜೋರಾಗಿ ನಗುತ್ತಾ ಹೇಳಿದಳು. ವಾವ್, ಗ್ರೇಟ್ ಎಂದ ಭುವನ್. ಗ್ರೇಟಾ? ಏನ್ ಹೇಳ್ತಿದ್ದೀರಾ ನೀವು ಎಂದಳು ಗೌತಮಿ ಅನುಮಾನದಿಂದ. ಏನಿಲ್ಲ ಎನ್ನುತ್ತಾ ಭುವನ್ ಚಾನಲ್ ಬದಲಿಸತೊಡಗಿದ. ನಂತರ ಅದು ಬಂದು ನಿಂತಿದ್ದು ಒಂದು ಇಂಗ್ಲಿಷ್ ಹಾರರ್ ಸಿನಿಮಾ ಕಾಣಿಸಿದಾಗ. ಓ ಭುವನ್, ನನಗೆ ಭಯವಾಗ್ತಿದೆ, ಪ್ಲೀಸ್ ಚಾನಲ್ ಚೇಂಜ್ ಮಾಡಿ ಪ್ಲೀಸ್ ಅಂತ ಗೌತಮಿ ತನ್ನ ಎರಡು ಕಣ್ಣು ಕಿವಿಗಳನ್ನು ಮುಚ್ಚಿಕೊಂಡು ಕೇಳಿದಳು. ಭುವನ್ ಇದರಲ್ಲಿ ತನ್ನ ತಪ್ಪೇನೂ ಇಲ್ಲ ಎನ್ನುವಂತೆ ಮುಖ ಮಾಡುತ್ತಾ, ಅಯ್ಯೋ ನೀವೇ ತಾನೇ ಹೇಳಿದ್ದು ರಾತ್ರಿ ಮಲಗುವಾಗ ನ್ಯೂಸ್ ನೋಡಬಾರ್ದು ಅಂತ, ಅದಕ್ಕೆ ಈ ಫಿಲಮ್ ಹಾಕದ್ನಪ್ಪ, ನೀವಂತೂ ಯಾವಾಗಲೂ ನಂದೇ ತಪ್ಪು ಅಂತ ಪ್ರೂವ್ ಮಾಡೋಕೆ ನಿಂತು ಬಿಡ್ತೀರಾ ಎಂದ. ನನಗೆ ಕೇಳೋಕ್ಕಾಗ್ತಿಲ್ಲ, ಪ್ಲೀಸ್ ಸ್ಟಾಪ್ it Bhuvan ಎಂದು ಹೇಳುತ್ತಾ ಗೌತಮಿ ಎದ್ದು ಮಹಡಿ ಹತ್ತಿ ಓಡಿ ಹೋದಳು. ಭುವನ್ ಮೆಲ್ಲಗೆದ್ದು ಟಿವಿ ಆರಿಸಿ ಮೇಲೆ ಬಂದ. ನಂತರ ಸೋಫಾ ಮೇಲೆ ಆಗಲೇ ಗೌತಮಿ ಎಸೆದಿದ್ದ ದಿಂಬಿಟ್ಟುಕೊಂಡು ಮಲಗಿ ಬ್ಲ್ಯಾಂಕೆಟ್ ಹೊದ್ದುಕೊಂಡ. ತುಂಬ ದಿನಗಳ ನಂತರ ಕಂಫರ್ಟ್ ಫೀಲ್ ಆಯಿತು ಅವನಿಗೆ. ಈ ಫೀಲ್ ಅವನಿಗೆ ಮೊದಲು ಯಾವತ್ತೂ ಆಗಿರಲಿಲ್ಲ. ಹಾಗಾದರೆ ಒಂದು ವಸ್ತುವಿನ ಬೆಲೆ ಗೊತ್ತಾಗಬೇಕಂದ್ರೆ ಆ ವಸ್ತು ನಮ್ಮಿಂದ ದೂರ ಆಗಬೇಕು ಅನ್ಸುತ್ತೆ ಎಂದುಕೊಳ್ಳುತ್ತಾ ಗೌತಮಿ ಕಡೆ ನೋಡಿದ. ಗೌತಮಿ ಕೂಡ ಒಂದಲ್ಲ ಒಂದು ದಿನ ತನ್ನಿಂದ ದೂರ ಹೋಗ್ತಾಳೆ ಅಂತನ್ನಿಸಿ ಅವನ ಎದೆ ಭಾರವಾಯಿತು. ತನ್ನಿಂದ ದೂರವಾದರೂ ಪರವಾಗಿಲ್ಲ, ನಂತರವಾದರೂ ಅವಳ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಹುಡುಗ ಅವಳಿಗೆ ಸಿಕ್ಕು ಅವಳು ಸುಖವಾಗಿರಲಿ ಎಂದುಕೊಂಡ. ಗೌತಮಿ ಬ್ಲ್ಯಾಂಕೆಟ್ ಕುತ್ತಿಗೆವರೆಗೂ ಹೊದ್ದುಕೊಂಡು ಭಯದಿಂದ ಮಲಗಿರುವ ಹಾಗೆ ಕಾಣುತ್ತಿತ್ತು. ಭುವನ್ಗೆ ಅವಳು ಹತ್ತಿರದಲ್ಲಿ ಇಲ್ಲದಿದ್ದಾಗ ಅವಳ ಮೇಲೆ ಎಮೋಷ್ನಲ್ ಫೀಲಿಂಗ್ಸ್ ಬರುತ್ತಿತ್ತು ಹೊರತು ಅವಳು ಕಣ್ಣೆದುರಿಗೆ ಕಂಡಾಗ ಅವಳ ಕಾಲೆಳೆಯಬೇಕು ಅಂತ ಅನ್ನಿಸುತ್ತಿತ್ತು. ಈಗಲೂ ಹಾಗೆ ಅನ್ನಿಸಿತು. ಗೌತಮಿ ಅವರೇ, ಸಿನಿಮಾ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಯಾಕೆ ಓಡಿ ಬಂದ್ಬಿಟ್ರಿ? ಇರಲಿ ಬಿಡಿ, ನಾನೇ ಕತೆ ಹೇಳ್ತೀನಿ ನಿಮಗೆ ಎಂದ ಭುವನ್. ಗೌತಮಿ ತನ್ನ ಒಂದು ಕಣ್ಣು ತೆರೆದು, ಬೇಡ ಭುವನ್ ಪ್ಲೀಸ್, ನನಗೆ ಭಯವಾಗುತ್ತೆ ಅಂತ ಬೇಡಿಕೊಂಡಳು. ಬಿಡ್ತಾನ ಭುವನ್? ಖಂಡಿತ ಇಲ್ಲ. ಇಲ್ಲ, ನೀವು ಕೇಳಲೇಬೇಕು. ಅದೇನಾಯ್ತು ಅಂದರೆ, ಆ ಮಾಟ್ಕತಿ ಇದ್ಲಲ್ಲ, ಅವಳು ಎಲ್ಲರನ್ನೂ ಬಲಿ ಕೊಡ್ತಾ ಬರ್ತಿದ್ಲು ಅಂತ ತಾನು ನೋಡಿದ್ದ ಸಿನಿಮಾದ ಕತೆ ಹೇಳಲು ಶುರು ಮಾಡಿದ. ಗೌತಮಿ ಆ ಕತೆ ತನಗೆ ಕೇಳದಿರಲಿ ಅಂತ ತನ್ನ ಕಣ್ಣು ಕಿವಿ ಎರಡು ಮುಚ್ಚಿಕೊಂಡು ಮಲಗಿಕೊಂಡಳು. ಆದರೂ ಭುವನ್ ನಿಲ್ಲಿಸಲಿಲ್ಲ, ಹೇಳುತ್ತಲೇ ಇದ್ದ. ಸ್ವಲ್ಪ ಹೊತ್ತಾದ ನಂತರ ಅವಳ ಉಸಿರಾಟ ನಿಧಾನವಾಯಿತು. ಬಹುಶಃ ಅವಳಿಗೆ ನಿದ್ದೆ ಬಂದಿರಬೇಕು ಎಂದುಕೊಳ್ಳುತ್ತಾ ಭುವನ್ ತಾನೂ ನಿದ್ದೆಗೆ ಜಾರಿದ.
ಬೆಳಿಗ್ಗೆ ಅಲಾರಾಂ ಹೊಡೆದುಕೊಂಡಾಗ ಭುವನ್ಗೆ ಪಕ್ಕದಲ್ಲಿ ಬಗ್ಗಿ ಟೇಬಲ್ ಮೇಲಿದ್ದ ತನ್ನ ಮೊಬೈಲ್ ತೆಗೆದುಕೊಳ್ಳಲು ಆಗಲಿಲ್ಲ. ಅರೆ, ನನ್ನ ಕೈಗೇನಾಯ್ತು ಅಂತ ನೋಡಿದರೆ ಆ ಕೈ ಮೇಲೆ ಗೌತಮಿ ಗುಬ್ಬಚ್ಚಿ ಥರ ಮಲಗಿಕೊಂಡಿರುವುದು ಕಾಣಿಸಿತು. ಏನಿದು, ಇವಳ್ಯಾಕೆ ನನ್ನ ಪಕ್ಕ ಬಂದಿದ್ದಾಳೆ, ಯಾವಾಗ ಬಂದ್ಲು ಎಂದುಕೊಳ್ಳುತ್ತಾ ಅವಳಿಗೆ ಎಚ್ಚರವಾಗದಂತೆ ಮೇಲೆದ್ದ. ಬಹುಶಃ ದೆವ್ವದ ಕತೆ ಕೇಳಿ ಮೇಡಮ್ ಅವರ ಕನಸಿನಲ್ಲಿ ದೆವ್ವ ಬಂದಿತ್ತೇನೋ, ಅದಕ್ಕೆ ಯೆಲ್ಲೋ ಬೆಲ್ಟ್ ಮೇಡಮ್ ದೆವ್ವವನ್ನು ಕರಾಟೆಯಿಂದ ಎದುರಿಸಲಾಗದೆ ನನ್ನ ಪಕ್ಕ ಬಂದಿರಬೇಕು ಅಂತ ಊಹಿಸಿ ಭುವನ್ಗೆ ನಗು ಬಂತು. ಅವಳನ್ನು ನಿಧಾನವಾಗಿ ಎತ್ತಿ ಅವಳ ಬೆಡ್ ಮೇಲೆ ಮಲಗಿಸಿದ. ನಂತರ ಬ್ಲ್ಯಾಂಕೆಟ್ ಹೊದ್ದಿಸಿ ಅಲ್ಲಿಂದ ಹೊರಟ. ನಂತರ ಒಮ್ಮೆ ತಿರುಗಿ ನೋಡಿದವನಿಗೆ ಅವಳ ಕೊರಳಿನಲ್ಲಿದ್ದ ಮಾಂಗಲ್ಯ ಕಂಡಿತ್ತು. ಇವಳು ನನ್ನವಳು ಎನ್ನುವ ಹೆಮ್ಮೆಯಿಂದ ಅಲ್ಲಿಂದ ಹೊರಟ. ಅವನು ಜಿಮ್ ಮುಗಿಸಿಕೊಂಡು ಬರುವಷ್ಟರಲ್ಲಿ ಗೌತಮಿ ಎದ್ದು ತಿಂಡಿಯೇನೋ ರೆಡಿ ಮಾಡಿದ್ದಳು. ಆದರೆ ತಲೆ ಮೇಲೆ ಆಕಾಶ ಬಿದ್ದವರ ಹಾಗೆ ಎಲ್ಲೋ ನೋಡುತ್ತಾ ಕೂತಿದ್ದಳು. ಯಾಕ್ರಿ, ಏನಾಯ್ತು? ಏನನ್ನೋ ನೋಡಿ ಹೆದರಿರುವ ಹಾಗಿದೆ. ರಾತ್ರಿ ಕನ್ಸಲ್ಲಿ ಆ ಮಾಡ್ಕಾತಿ ಬಂದಿದ್ಲಾ ಹೇಗೆ ಅಂತ ರೇಗಿಸುವವನ ಹಾಗೆ ಕೇಳಿದ ಭುವನ್. ಗೌತಮಿ ಅವನ ಕಡೆ ತಿರುಗಿ, ನನ್ನ ಕನಸಲ್ಲಿ ಮಾಡ್ಕಾತಿ ಬಂದಿದ್ಲು ಅಂತ ನನಗೆ ನೆನಪಿದೆ, ಆದರೆ ಅದಾದ ನಂತರ ನಡೆದಿದ್ದು ಕನಸು ಅಥವಾ ಬರೀ ನನ್ನ ಭ್ರಮೆನೋ ಅಂತ ಅರ್ಥ ಆಗ್ತಿಲ್ಲ ಎಂದಳು ತಲೆ ಕೆರೆದುಕೊಳ್ಳುತ್ತಾ. ಹೌದಾ, ಅದ್ಯಾವ ಥರದ ಭಯಾನಕ ಕನ್ಸಪ್ಪ ಹಾಗಾದ್ರೆ ಎಂದ ಭುವನ್ ನಗು ಅಡಗಿಸುತ್ತಾ. ಗೌತಮಿ ತಡವರಿಸುತ್ತಾ, ಅದು ನಾನು ರಾತ್ರಿ ಹೆದರಿಕೊಂಡು ನಿಮ್ಮ ಪಕ್ಕ ಬಂದು ಮಲಗಿದ್ದೆ ಅಂತ ನೆನಪು ಎನ್ನುತ್ತಿದ್ದಂತೆ ಭುವನ್ ದಡಾರಂತ ಎದ್ದು ನಿಂತು, ಏನು ನನ್ನ ಪಕ್ಕ ಬಂದು ಮಲಗಿದ್ರಾ ಎಂದ. ಅಯ್ಯೋ ಕನ್ಸ್ಕಂಡ್ರಿ, ನೀವ್ಯಾಕೆ ಇಷ್ಟೊಂದು ಟೆನ್ಷನ್ ತಗೋತಾ ಇದ್ದೀರಾ? ನಾನು ನಿಜವಾಗಿಯೂ ಬಂದಿರಲಿಲ್ಲ, ಆದರೆ ಕನಸಲ್ಲಿ ಬಂದಿದ್ದೆ. ಯಾಕಂದರೆ ಬೆಳಿಗ್ಗೆ ನಾನು ಎದ್ದಾಗ ನನ್ನ ಬೆಡ್ ಮೇಲೆ ಇದ್ದೆ. ಇದ್ರರ್ಥ ನಾನು ಕಂಡಿದ್ದು ಕನಸು ಅಂತ ತಾನೇ ಎಂದಳು ಗೌತಮಿ. ಅಲ್ಲ ಎಂದ ಭುವನ್. ಮತ್ತೆ ಕೇಳಿದಳು ಗೌತಮಿ. ಇದನ್ನ ಸೀಕ್ರೆಟ್ love ಅಂತಾರೆ ಎಂದ ಭುವನ್. ವಾಟ್ ಅಂತ ಹೇಳುತ್ತಾ ಗೌತಮಿ ಎದ್ದು ನಿಂತಳು. ಗಾಬರಿಯಿಂದ ಅವಳೆದೆ ಏರಿಳಿಯುತ್ತಿತ್ತು. ಏನು ಸೀಕ್ರೆಟ್ ಲವ್ವಾ ನನಗ? ಅದು ನಿಮ್ಮೇಲ? ಗೌತಮಿ ಕೇಳುತ್ತಿದ್ದ ರೀತಿ ನೋಡಿದರೆ ಇವತ್ತು ಖಂಡಿತವಾಗಿಯೂ ತನ್ನ ಮರ್ಡರ್ ಆಗುತ್ತದೆ ಅಂತ ಭುವನ್ಗೆ ಅನ್ನಿಸ್ತು. ಅವನು ಉಗುಳು ನುಂಗುತ್ತಾ, ಹ್ಞೂ ಕಣ್ರಿ, ಹೆಸರಲ್ಲೇ ಇದೆ ನೋಡಿ ಸೀಕ್ರೆಟ್ ಅಂತ. ನೀವು ನನ್ನ love ಮಾಡ್ತಾ ಇದ್ದೀರಾ ಅಂತ ನಿಮಗೇ ಗೊತ್ತಿಲ್ಲ, ಅದೇ ಸೀಕ್ರೆಟು, <laughs> ಅದಕ್ಕೆ ಹಾಗಂದಿದ್ ನಾನು ಎಂದ. ಏನು ಪುಣ್ಯವೋ ಗೌತಮಿ ಸುಮ್ಮನಾದಳು. ಹಿಂಗೂ ಇರುತ್ತೇನ್ರಿ, ನಾವು ಯಾರನ್ನ ಇಷ್ಟಪಡ್ತೀವಿ ಅಂತ ನಮಗೆ ಗೊತ್ತಾಗಲ್ವಾ? ಅಥವಾ ನೀವು ಕಲರ್ ಕಲರ್ ಕಾಗೆ ಏನಾದರೂ ಹಾರಿಸ್ತಾ ಇದ್ದೀರೋ ಹೇಗೆ ಅಂತ ಹುಬ್ಬು ಕುಣಿಸುತ್ತಾ ಕೇಳಿದಳು.
ಭುವನ್ ಮೇಲೆದ್ದು, ಅಯ್ಯ ಶಿವನೇ, ಕನ್ಸು ಬಿದ್ದಿದ್ದು ನಿಮಗೆ, ಕನ್ಫ್ಯೂಸ್ ಆಗಿರೋದು ನಿಮಗೆ, ನೀವ್ಯಾಕ್ರಿ ನನ್ನನ್ನು ಕಚ್ಚಕ್ಕೆ ಬರ್ತಾ ಇದ್ದೀರಾ? ನೀವುಂಟು ನಿಮ್ಮ ಕನಸುಂಟು, ಏನಾದರೂ ಮಾಡ್ಕೊಳ್ಳಿ, ಬಾಯ್ ಅಂತ ಹೇಳಿ ಸ್ನಾನಕ್ಕೆ ಹೊರಟು ಹೋದ. ಗೌತಮಿ ಮತ್ತಷ್ಟು ಕನ್ಫ್ಯೂಸ್ ಆದಳು. ಅವನು ಕೆಲಸಕ್ಕೆ ಹೋದ ನಂತರ ಗೌತಮಿಗೆ ಪಾರ್ಲರ್ನವರಿಗೆ ಅಪಾಯಿಂಟ್ ಕೊಡುವುದು, ಹೇರ್ ಅಂಡ್ ಬ್ಯೂಟಿ ಸ್ಪಾಗೆ ವಿಸಿಟ್ ಮಾಡುವುದೇ ಆಯಿತು. ನಂತರ ಅಪ್ಪನ ಜೊತೆ ಹೋಗಿ ಲೆಹಂಗಾ ಮತ್ತು ಶೇರ್ವಾನಿ ತಂದಳು. ಅದರ ದುಡ್ಡನ್ನು ಅಪ್ಪನೇ ಕೊಟ್ಟಿರುವುದು ಅಂದುಕೊಂಡಿದ್ದಳು. ಆದರೆ ಅದಕ್ಕೆ ಭುವನ್ ಪೇ ಮಾಡಿದ್ದ. ಮಾರನೇ ದಿನವೇ ರಿಸೆಪ್ಷನ್ ಇದ್ದಿದ್ದು. ಗೌತಮಿಗೆ ಕೈಕಾಲೇ ಆಡುತ್ತಿರಲಿಲ್ಲ. ಸ್ವಲ್ಪ ಹೊತ್ತು ಅಪ್ಪನ ಮನೆಗಾದರೂ ಹೋಗೋಣ ಎಂದರೆ ತಾನು ಒಬ್ಬಳೇ ಟ್ಯಾಕ್ಸಿಯಲ್ಲಿ ಹೋಗೋದು, ಅಲ್ಲಿನ ಜನ ಮತ್ತೆ ತಲೆಗೊಂದರಂತೆ ಮಾತಾಡೋದು, ಇದೆಲ್ಲ ರಿಸ್ಕ್ ಯಾಕೆ ಅಂತ ಸುಮ್ಮನಾಗಿ ಬಿಟ್ಟಳು. ಸಂಜೆ ಭುವನ್ ಬರುವವರೆಗೂ ಕಾಯುವುದಲ್ಲದೆ ಬೇರೆ ವಿಧಿ ಇರಲಿಲ್ಲ. ಅವನು ಯಾವಾಗ ಬರ್ತಾನೋ, ಯಾವಾಗ ಅವನಿಗೆ ನನ್ನ ಲೆಹಂಗ ತೋರಿಸ್ತೀನೋ ಅಂತ ಕಾತುರದಿಂದ ಕಾಯುತ್ತಾ ಇದ್ದಳು ಗೌತಮಿ. ಅಷ್ಟರಲ್ಲಿ ಯಾರೋ ಬಂದು ಡೋರ್ ನಾಕ್ ಮಾಡಿದರು. ಗೌತಮಿ ಎದ್ದು ಹೋಗಿ ಬಾಗಿಲು ತೆರೆದು ಯಾರು ಅಂತ ನೋಡಿದಳು. ಯಾರೋ ಇಬ್ಬರು ಯುವಕರು ನಿಂತಿದ್ದರು. ಆದರೆ ಅವರು ಯಾರು ಅಂತ ಅವಳಿಗೆ ಗೊತ್ತಾಗಲಿಲ್ಲ. ಎಸ್, ಯಾರು ಬೇಕಿತ್ತು ಎಂದಳು. ಅದನ್ನ ನಾವು ಕೇಳಬೇಕು, ನೀನ್ಯಾರು ಅಂತ ಆ ಯುವಕರಲ್ಲಿ ಒಬ್ಬ ಕೇಳಿದ. ತಮ್ಮ ಮನೆಗೆ ಬಂದು ತನ್ನನ್ನೇ ಯಾರು ಅಂತಿದ್ದಾನಲ್ಲ ಇವನು ಅಂತ ಗೌತಮಿಗೆ ಕೋಪ ಒದ್ಕೊಂಡು ಬಂತು. ಹೆಲೋ ಮಿಸ್ಟರ್, ಇದು ನಮ್ಮನೆ, ಮೊದಲು ನೀವ್ಯಾರು ಅಂತ ಹೇಳಿ, ಆಮೇಲೆ ನಾನು ಯಾರು ಅಂತ ಹೇಳ್ತೀನಿ ಎಂದಳು. ಆ ಯುವಕ ಅವಳ ಕೋಪವನ್ನು ನೋಡಿ ಕಣ್ಣರಳಿಸುತ್ತಾ, hey, what a beauty man, ಎಲ್ಲಿಂದ ಎತ್ತಕೊಂಡು ಬಂದ ಭುವನ್ ನಿನ್ನ, ಸ್ವರ್ಗಲೋಕದಿಂದನಾ ಅಂತ ಕೇಳಿದ. ಅವನ ಕಣ್ಣೋಟ ಯಾಕೋ ಗೌತಮಿಗೆ ಹಿಡಿಸಲಿಲ್ಲ. ಭುವನ್ ಹೆಸರು ಅವನ ಬಾಯಲ್ಲಿ ಬಂತು ಅಂದರೆ ಅವರು ಭುವನ್ ಫ್ರೆಂಡ್ಸ್ ಇರಬೇಕು ಅಂತ ಅವಳಿಗೆ ಅನ್ನಿಸ್ತು. ಸಾರಿ, ನೀವು ಅವ್ರ ಫ್ರೆಂಡ್ಸಾ? ಬನ್ನಿ ಒಳಗೆ, ನಾನು ಅವರ ಮಿಸ್ಸಸ್ ಎಂದಳು. ಹಾಗೆ ಹೇಳುವಾಗ ತನ್ನೊಳಗೆ ಒಂಥರ ಹೆಮ್ಮೆ ಉಂಟಾಗಿದ್ದು ಅವಳ ಗಮನಕ್ಕೆ ಬಂದು ಅವಳ ಮುಖ ಕೆಂಪಾಯಿತು. ಆಗ ಗಂಡನ ನೆನಪಾಗ್ತಾ ಇದ್ದ ಹಾಗೆ ನಾಚ್ಕೊಳ್ಳೋದು ನೋಡು, ಯಾವತ್ತೂ ಕಂಡೇ ಇಲ್ಲ ಅನ್ನೋ ಹಾಗೆ, ಆಹಾ ಕಳ್ಳಿ ಎನ್ನುವ ವಸಂತಮ್ಮನವರ ಧ್ವನಿ ಕೇಳಿಸಿ ಗೌತಮಿ ಬೆಚ್ಚಿದಳು. ಆಂಟಿ, ನೀವು ಯಾವಾಗ ಬಂದ್ರಿ ಎಂದಳು. ನಾನು ಇವ್ರ ಜೊತೆಗೆ ಬಂದೆ. ಈ ತರ್ಲೆಗಳಿಗೆ ನೀನು ಜಾಡಿಸ್ತಾ ಇದ್ದಾಗ ನಾನು ಮರಿಯಾಗಿ ನಿಂತಿದ್ದೆ. ನಾನು ಮೊದಲೇ ಹೇಳಿದ್ದೆ ಇವರಿಗೆ, ಭುವನ್ ಹೆಂಡತಿ ಹತ್ರ ಹುಷಾರಾಗಿರಿ, ಆಮೇಲೆ ಹಲ್ಲು ಉದುರಿಸಿಕೊಳ್ತೀರಾ ಅಂತ. ಕೇಳಬೇಕಲ್ಲ, ಬಂದು ಉಗಿಸಿಕೊಂಡರು ಅಂತ ವಸಂತಮ್ಮ ನಕ್ಕರು. ಅಂದರೆ ಇವರು ಅಂತ ಹೇಳಿ ಗೌತಮಿ ಸುಮ್ಮನಾದಳು. ನನ್ನ ಮಕ್ಕಳು ಕಣಮ್ಮ, ಅಜಯ್ ಮತ್ತು ಉದಯ್, ಅವಳಿಗಳು ಇವತ್ತೇ ಬಂದರು. ಬಂದ ತಕ್ಷಣ ಅವರ ಅಪ್ಪನನ್ನು ಮಾತನಾಡಿಸದೆ ಇಲ್ಲಿಗೆ ಓಡ್ ಬಂದರು ಎಂದರು ವಸಂತಮ್ಮ.
ಓ, ಇವರು ನಿಮ್ಮ ಮಕ್ಕಳ ಆಂಟಿ, ರೇಗ್ಬಿಟ್ಟೆ, ಸಾರಿ ಎಂದಳು ಗೌತಮಿ. ಎಲ್ಲಿ ಅವನು ಭುವನ್? ನಮಗೆ ಹೇಳ್ದೆ ಮ್ಯಾರೇಜ್ ಆಗಿದ್ದಾನೆ, ಎಂತ ಮೋಸ ಅಂತ ಅಜಯ್ ಉದಯ್ ಇಬ್ಬರು ಕಿರುಚಾಡಿದರು. ಗೌತಮಿಗೆ ಅದರಲ್ಲಿ ಅಜಯ್ ಯಾರು ಉದಯ್ ಯಾರು ಅಂತ ಗೊತ್ತಾಗಲೇ ಇಲ್ಲ. ಯಾಕೆಂದರೆ ಇಬ್ಬರು ಒಂದೇ ಥರ ಕಾಣುತ್ತಿದ್ದರು. ಬರ್ತಾರೆ, ಸ್ವಲ್ಪ ಲೇಟ್ ಆಗಬಹುದು, ವೆಯ್ಟ್ ಮಾಡ್ತೀರಾ? ಗೌತಮಿ ಆದಷ್ಟು ತನ್ನ ಧ್ವನಿಯನ್ನು ಮೃದುವಾಗಿಸಿ ಕೇಳಿದಳು. ಅದಕ್ಕೇನಂತೆ, why not ಅಲ್ವೇನೋ ಅಂತ ಅಜಯ್ ಉದಯ್ನ ಬಳಿ ಕೇಳಿದ. ಹಾ, ಎಸ್ ಎಸ್ ಎನ್ನುತ್ತ ಇಬ್ಬರು ಸೋಫಾ ಮೇಲೆ ಕುಳಿತರು. ವಸಂತಮ್ಮ ಅವರಿಗೆ, ನಿಮಗೆ ನಿಮ್ಮಪ್ಪನಿಗಿಂತಲೂ ಈ ಭುವನ್ ಹೆಚ್ಚಾದ ಅಲ್ವಾ ಅಂತ ರೇಗಿ ಅಲ್ಲಿಂದ ಹೊರಟು ಬಿಟ್ಟರು. ಅಜಯ್ ಉದಯ್ ಇಬ್ಬರು ಅಮ್ಮನ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ರಿಮೋಟ್ ಹಿಡಿದುಕೊಂಡು ಟಿವಿಯ ಚಾನಲ್ ಬದಲಿಸುತ್ತಾ ಕೂತಿದ್ದರು. ಅಂದ್ಹಾಗೆ ನಿಮ್ಮ ಹೆಸರೇನು ಮಿಸ್ ಅಂತ ಉದಯ್ ಕೇಳಿದ. ಅಜಯ್ ಅವನ ತಲೆಗೆ ಮೊಟಕಿ, ಮಿಸ್ ಅಂತೆ ಮಿಸ್ಸು, ಈಗವರು ಮಿಸ್ಸಸ್ ಕಣೋ ಅಂತ ನಕ್ಕ. ಸರಿ, ನಿಮ್ಮ ಹೆಸರೇನು ಅಂತ ಹೇಳ್ತೀರಾ ಭುವನ್ ಸುಂದರಿಯವರೇ ಅಂತ ಉದಯ್ ಮತ್ತೆ ಕೇಳಿದ. ಅಜಯ್ ಮತ್ತೆ ಅವನ ತಲೆಗೆ ಮೊಟಕಿ, ಅವರು ಭುವನ್ ಸುಂದರಿ ಅಲ್ಲ ಕಣೋ, ಭುವನ್ನ ಸುಂದರಿ, ಹೇ ಹೇ ಹೇ, ಅಷ್ಟು ಗೊತ್ತಾಗಲ್ಲ ಪೆದ್ದ ಎಂದ ಜೋರಾಗಿ ನಗುತ್ತಾ. ಏ ಹೋಗೋ, ಏನು ಹೇಳಿದ್ರು ಅದಕ್ಕೊಂದು ಹೇಳ್ತೀಯ ಮಿಸ್, ನನಗೊಂದು ಲೋಟ ನೀರು ಸಿಗ್ಬೋದಾ ಅಂತ ಉದಯ್ ಕೇಳಿದ. ಹ್ಞೂ ಎಂದುತ್ತರಿಸಿ ಗೌತಮಿ ಅಡುಗೆ ಮನೆಗೆ ಬಂದು ತಲೆ ಮೇಲೆ ಕೈ ಹೊತ್ತುಕೊಂಡಳು. ಅವಳಿಗಳ ಕಾಟಕ್ಕೆ ಅವಳಿಗೆ ತಲೆನೋವು ಬಂದು ಹೋಗಿತ್ತು. ಇವರು ಈ ಥರ ವಿಚಿತ್ರವಾಗಿ ಆಡ್ತಿದ್ರೆ ಇವರು ಇಲ್ಲಿರೋವರೆಗೂ ಹೇಗಪ್ಪ ತಡೆದುಕೊಳ್ಳೋದು ಅಂತ ಅವಳಿಗೆ ಆಗಲೇ BP ಏರಿತ್ತು. ಅಷ್ಟರಲ್ಲಿ ಅಣ್ಣಯ್ಯ ಬಂದ ಅಂತ ಅವಳಿಗಳಲ್ಲಿ ಒಬ್ಬ ಕೂಗಿದ್ದು ಕೇಳಿಸಿತು. ಗೌತಮಿ ಅಡುಗೆ ಮನೆಯಿಂದಲೇ ಇಣುಕಿದಳು. ಭುವನ್ ಬಂದಿದ್ದ. ಓ, ಏನ್ರೋ ಸರ್ಪ್ರೈಸ್ ಎನ್ನುತ್ತಾ ಭುವನ್ ಅವರಿಬ್ಬರ ಬಳಿ ಬಂದ. ನಮ್ದ ಸರ್ಪ್ರೈಸು ಅದು ಕೊಟ್ಟಿದ್ದು ನೀನು, ಯಾರಿಗೂ ಹೇಳ್ದೆ ಮದುವೆ ಆಗಿದೆಯಲ್ಲ, ಅದು ನಿಜವಾದ ಸರ್ಪ್ರೈಸು. ಇದು ನನಗೆ ಚೂರು ಕೂಡ ಇಷ್ಟ ಆಗಲಿಲ್ಲ ಅಣ್ಣಯ್ಯ. ನಾವಿಬ್ಬರು ಇಲ್ಲದೆ ನೀವು ಮಾಡಿಕೊಂಡ ಮದುವೆ ಆ್ಯಕ್ಚುಲಿ ಮದುವೆನೇ ಅಲ್ಲ, ನಾವಿಬ್ಬರು ಈ ಮದುವೆಯನ್ನು ಒಪ್ಪಲ್ಲ ಎಂದ ಅಜಯ್ ಮುಖ ಊದಿಸಿಕೊಂಡು. ಪರಿಸ್ಥಿತಿ ಆ ಥರ ಇತ್ತು ಕಣ್ರೋ, ಅಮ್ಮ ಹೇಳಲಿಲ್ವಾ ಕೇಳಿದ ಭುವನ್. ಅಮ್ಮ ಹೇಳಿದ್ರು ಅಷ್ಟೇ, ಅಪ್ಪ ಹೇಳಿದ್ರು ಅಷ್ಟೇ, ಈ ಮದುವೆನ ನಾವು ಒಪ್ಪಲ್ಲ, ಹೋಗಿ ಅವರನ್ನ ಅವರಪ್ಪನ ಮನೆಗೆ ಬಿಟ್ಬಾ, ಇದು ನಮ್ಮಿಬ್ಬರ ಆರ್ಡರ್ ಎಂದ ಉದಯ್. ಒಳಗಿಂದ ಇವರಿಬ್ಬರ ಮಾತು ಕೇಳಿಸಿಕೊಳ್ಳುತ್ತಿದ್ದ ಗೌತಮಿಗೆ ಉಸಿರು ನಿಂತಂತಾಯ್ತು. ಈ ಅವಳಿಗಳಿಬ್ಬರು ಮತ್ತೇನು ತರಲೆ ಶುರು ಮಾಡುತ್ತಾರೋ ಅಂತ ಗೌತಮಿ ಎದುರು ನೋಡುವಷ್ಟರಲ್ಲಿ ಅಜಯ್ ಜೋರಾಗಿ ನಗುತ್ತಾ, ಅಣ್ಣಯ್ಯನ ಮುಖ ನೋಡಿ ಹೇಗಾಗಿದೆ. ಯಾಕಪ್ಪ ಹೆಂಡ್ತಿನ ಬಿಟ್ಟು ಇರೋದು ಇಷ್ಟೊಂದು ಕಷ್ಟನಾ? ಸುಮ್ಮನೆ ಜೋಕ್ ಮಾಡಿದ್ದೆ ಬ್ರೋ, ಚಿಲ್ ಎಂದ. ಅಯ್ಯ ಇವ್ರ ಮುಖಕ್ಕೆ ಅಂತ ಗೌತಮಿ ಬೆವರು ಒರೆಸಿಕೊಂಡಳು. ಹೊರಗಿದ್ದ ಭುವನ್ ಕೂಡ ಸಮಾಧಾನದ ನಿಟ್ಟುಸಿರು ಬಿಟ್ಟ. ಆದರೆ ಅವನು ತನ್ನನ್ನು ಅಪ್ಪನ ಮನೆಗೆ ಬಿಟ್ಟು ಬಾ ಅಂತ ಹೇಳಿದಾಗ ತನಗ್ಯಾಕೆ ಅಷ್ಟೊಂದು ಗಾಬರಿಯಾಯಿತು ಅಂತ ಗೌತಮಿಗೆ ಅರ್ಥವಾಗಲಿಲ್ಲ. ಇದರರ್ಥ ತಾನು ಭುವನನ್ನು ಸೀಕ್ರೆಟಾಗಿ ಲವ್ ಮಾಡ್ತಾ ಇರೋದು ನಿಜ ಇರಬಹುದಾ ಅಂತನ್ನಿಸಿತು ಅವಳಿಗೆ. ತಕ್ಷಣ ಅವಳ ಮುಖದಲ್ಲಿ ನಗು ಮೂಡಿತು. ಅಷ್ಟರಲ್ಲಿ ಯಾವುದೋ ಕಾರಣಕ್ಕಾಗಿ ಅಡುಗೆ ಮನೆ ಕಡೆ ಬಂದಿದ್ದ ಭುವನ್ ಗೌತಮಿಯ ನಗುಮುಖ ನೋಡಿ ತನಗೆ ಬೇಕಾದ ಹಾಗೆ ಅರ್ಥೈಸಿಕೊಂಡು, ಏನು ಯೋಚನೆ ಮಾಡಬೇಡಿ ಗೌತಮಿ, ನಿಮಗೆ ಅಪ್ಪನ ಮನೆಗೆ ಹೋಗುವುದು ಅಂದರೆ ಎಷ್ಟು ಇಷ್ಟ ಅಂತ ನನಗೆ ಗೊತ್ತಿದೆ. ನಾನು ನಿಮ್ಮನ್ನು ಒಂದು ವರ್ಷದ ನಂತರ ಒಂದು ದಿನ ಕೂಡ ಎಕ್ಸ್ಟ್ರಾ ಇಟ್ಕೊಳ್ಳಲ್ಲ, ಕಳಿಸಿಬಿಡ್ತೀನಿ. ನೀವು ಯಾವಾಗಲೂ ಇದೇ ಥರ ಖುಷಿ ಖುಷಿಯಾಗಿರಿ ಎಂದ ಪಿಸುಧ್ವನಿಯಲ್ಲಿ. ಗೌತಮಿ ಆ ಮಾತು ಕೇಳಿ ಕೋಪದಿಂದ ಮುಖ ತಿರುಗಿಸಿಕೊಂಡಳು. ಭುವನ್ಗೆ ತಾನೇನು ತಪ್ಪು ಮಾತನಾಡಿದೆ ಅಂತ ಅರ್ಥವಾಗಲಿಲ್ಲ. ಏನ್ ಹೆಂಗಸ್ರಪ್ಪ, ಏನ್ ಹೇಳಿದ್ರು ಸಿಟ್ಟು ಮಾಡ್ಕೋತಾರೆ ಅಂತ ಗೊಣಗುತ್ತಾ ಹೊರಗೆ ಹೋದ. ಅಜಯ್ ಅವನಿಗೆ, ಏನ್ ಬ್ರೋ ನಗ್ನಗ್ತಾ ಒಳಗೆ ಹೋದೆ, ಈಗ ಸುಟ್ಟು ಬದನೆಕಾಯಿ ಮುಖ ಮಾಡ್ಕೊಂಡು ಹೊರಗೆ ಬರ್ತಾ ಇದ್ಯಾ, ಯಾಕೆ ಒಳಗೇನಾಯ್ತು ಅಂತ ಕಣ್ಣು ಮಿಟುಕಿಸಿದ. ಭುವನ್ಗೆ ಬೆಚ್ಚುವಂತಾಯ್ತು. ಈಗ ಎಲ್ಲರ ಕಣ್ಣು ತನ್ನ ಮತ್ತು ಗೌತಮಿಯ ಮೇಲೆ ಇರುತ್ತದೆ. ಜೊತೆಗೆ ಆ ಕಣ್ಣುಗಳು ತಮ್ಮನ್ನು ಪರೀಕ್ಷೆ ಮಾಡುತ್ತಲೇ ಇರುತ್ತದೆ. ನಾವು ಎಚ್ಚರ ತಪ್ಪುವಂತೆಯೇ ಇಲ್ಲ ಅಂತ ಅವನಿಗೆ ಅರ್ಥವಾಯಿತು. ಅವನು ನಗುತ್ತಾ, ಏನಿಲ್ಲ ಬ್ರೋ, ಪಾಪ ಗೌತಮಿಗೆ ಅಡುಗೆ ಮಾಡಲು ಬರೋಲ್ಲ, ಈಗೀಗ ಕಲಿತಾ ಇರೋದು. ನೀವು ಬೇರೆ ಅಪರೂಪಕ್ಕೆ ಬಂದಿದ್ದೀರಾ, ಹಬ್ಬದ ಅಡುಗೆ ಮಾಡೋಣ ಅಂದರೆ ತನಗೆ ಬರೋಲ್ಲ ಅಂತಿದ್ಲು, ಅದಕ್ಕೆ ಬೇಜಾರಾಯಿತು ಅಂತ ತನಗೆ ತೋಚಿದ ಸುಳ್ಳು ಹೇಳಿದ. ಅಯ್ಯೋ ಅದಕ್ಕೆ ಯಾಕೆ ಚಿಂತೆ ಬ್ರೋ, ಬನ್ರಿ ಎಲ್ಲರೂ ನಮ್ಮನೆಗೆ ಹೋಗೋಣ. ನಮ್ಮಮ್ಮ ಇಡೀ ಬೀದಿಗಾಗುವಷ್ಟು ಮಾಡಿರ್ತಾರೆ, ಎಲ್ಲನೂ ಯಾವನ್ ತಿಂತಾನೆ, ಕಂಪ್ನಿ ಕೊಡಿ ಬ್ರೋ ಅಂತ ಉದಯ್ ಕರೆದ. ಅಜಯ್ ಕೂಡ ಹ್ಞೂ ಬ್ರೋ ಬನ್ನಿ ಬ್ರೋ ಅಂತ ಬಲವಂತ ಮಾಡಿದ. ಸರಿ ಬರ್ತೀನಿ, ಗೌತಮಿಗೂ ಒಂದು ಮಾತು ಹೇಳಿ ಬರ್ತೀನಿ ಅಂತ ಹೋಗಿ ಎರಡೇ ನಿಮಿಷಕ್ಕೆ ಏನೋ ಸಮಾಧಾನ ಮಾಡಿ ಅವಳನ್ನೂ ಕರೆತಂದ. ಅಬ್ಬಾ, ನಮ್ಮಣ್ಣಯ್ಯ ಹೆಂಡತಿ ಜೊತೆ ಇದ್ರೆ ಶ್ರೀರಾಮಚಂದ್ರನ ಹಾಗೆ ಕಾಣ್ತಾ ಇದ್ದಾನೆ ಅಲ್ವೇನೋ ಎಂದ ಅಜಯ್. ಆ ಮಾತಿಗೆ ಗೌತಮಿ ಮತ್ತು ಭುವನ್ ಮುಖಾಮುಖ ನೋಡಿಕೊಂಡರು. ನಂತರ ಕಣ್ಣಲ್ಲೇ ಏನೋ ಮಾತನಾಡಿಕೊಂಡು ಸುಮ್ಮನಾದರು. ರಾತ್ರಿ ಗೌತಮಿ ಮತ್ತು ಭುವನ್ ಊಟ ಮುಗಿಸಿಕೊಂಡು ಹೋದ ನಂತರ ಉದಯ್ ಮತ್ತು ಅಜಯ್ ವಸಂತಮ್ಮನವರ ಬಳಿ ಬಂದು ಕೂತರು. ಅಮ್ಮ, ಭುವನ್ ಹೆಂಡತಿ ಯಾರು ಅಂತ ನಿನಗೆ ಗೊತ್ತಾ ಅಂತ ಅಜಯ್ ಕೇಳಿದ. ಗೊತ್ತು, ನಿಮ್ಮಪ್ಪನ ಬಾಲ್ಯ ಸ್ನೇಹಿತ ಶ್ರೀನಿವಾಸರಾಯರು ಇಲ್ವೇ, ಅವ್ರ ಮಗಳೇ ಇವಳು ಗೌತಮಿ ಎಂದರು ವಸಂತಮ್ಮ.
ಉದಯ್ ಸಿಡುಕುತ್ತಾ, ಅಮ್ಮ ಯಾಕೆ ಹೀಗೆ ಮಾಡಿದ್ರಿ ನೀವು? ಬರೀ ಸ್ಟೇಟಸ್ ಸ್ಟೇಟಸ್ ಅಂತ ಹೇಳ್ಕೊಂಡು ನಮಗೆ ಇಂಥವರ ಪರಿಚಯವನ್ನೇ ಮಾಡಿಸ್ಲಿಲ್ಲ. ಈಗ ನೋಡಿ, ಬಡವರ ಮನೆಯಲ್ಲಿ ಬಂಗಾರದ ಕೋಳಿ ಬೆಳೆದು ನಿಂತಿದೆ. ನಮ್ಮಂಥ ಹೈಫೈ ಫ್ಯಾಮಿಲಿಯಲ್ಲಿ ಹುಡುಕಿದ್ರೂ ಸಿಗದಷ್ಟು ಬ್ಯೂಟಿ ಆಗಿದ್ದಾಳಮ್ಮ ಅವಳು. ಮದುವೆ ಅಂತ ಆದರೆ ಇಂಥ ಹುಡುಗಿ ಜೊತೆ ಆಗಬೇಕು. ಅಪ್ಪ ಅವರ ಫ್ರೆಂಡ್ ಜೊತೆ ಮೊದಲಿನಿಂದಲೂ ಚೆನ್ನಾಗಿದ್ದು ಹೋಗಿ ಬಂದು ಮಾಡ್ಕೊಂಡಿದ್ರೆ ಇವಳನ್ನು ನಾನೇ ಪಟಾಯಿಸ್ಕೊಳ್ತಾ ಇದ್ದೆ ಎಂದ ನಗುತ್ತಾ. ವಸಂತಮ್ಮ ಕೆನ್ನೆ ಬಡಿದುಕೊಳ್ಳುತ್ತಾ, ಶಾಂತಂ ಪಾಪಂ, ಹಾಗೆಲ್ಲ ಮಾತನಾಡಬಾರ್ದಪ್ಪ. ಈಗವಳು ಮತ್ತೊಬ್ಬನ ಹೆಂಡತಿ. ಪರಧನಕ್ಕೆ ಮತ್ತು ಪರಸ್ತ್ರೀಗೆ ಆಸೆ ಪಡೋದು ನಮ್ಮ ಧರ್ಮ ಅಲ್ಲ. ತಪ್ಪಾಯ್ತು ಅಂತ ಕೆನ್ನೆ ಪಡ್ಕೊಳ್ಳಿ ಎಂದರು ಗಾಬರಿಯಿಂದ. ಉದಯ್ ನಗುತ್ತಾ, ಬಡ್ಕೊಳ್ಳಲ್ಲ, ಯಾಕಂದ್ರೆ ನಾನು ಯಾವ ತಪ್ಪು ಆಡಿಲ್ಲ ಎಂದ. ಏನೋ ನಿನ್ನ ಮಾತಿನರ್ಥ? ವಸಂತಮ್ಮ ಕನ್ಫ್ಯೂಸ್ ಆದರು. ಏನಿಲ್ಲ ಅಮ್ಮ, ಅವರಿಬ್ಬರ ಮೇಲೆ ನನಗ್ಯಾಕೋ ಡೌಟು, ಅವರು ನಿಜವಾಗಿ ಮದುವೆ ಆಗಿದ್ದಾರೋ ಇಲ್ವೋ ಅಂತ ಎಂದ ಉದಯ್ ತಲೆ ಕೆರೆದುಕೊಳ್ಳುತ್ತಾ. ಅವ್ರ ಮದುವೆ ಆಗಿದೆ ಕಣೋ, ಶಾಸ್ತ್ರೋಕ್ತವಾಗಿ ಛತ್ರದಲ್ಲಿ ಎಲ್ಲರ ಮುಂದೆ ಅವರಿಬ್ಬರ ಮದುವೆ ಆಗಿದೆ ಎಂದರು ವಸಂತಮ್ಮ. ಅವರಿಗೆ ಮಗ ಏನು ಹೇಳುತ್ತಿದ್ದಾನೆ ಅಂತಲೇ ಗೊತ್ತಾಗುತ್ತಿರಲಿಲ್ಲ. ಇಲ್ಲಮ್ಮ, ಶಾಸ್ತ್ರೋಕ್ತವಾಗಿ ಮಾತ್ರ ಮದುವೆ ನಡೆದಿರಬಹುದು, ಆದರೆ ಅವರಿಬ್ಬರು ಗಂಡ ಹೆಂಡತಿಯ ಹಾಗೆ ಜೀವನ ಮಾಡ್ತಿಲ್ಲ ಎಂದ ಅಜಯ್. ವಸಂತಮ್ಮ ಅವನ ಕಡೆ ತಿರುಗಿ, ಈಗ ನೀನು ಶುರು ಮಾಡಿದ್ಯಾ? ಏನಾಗಿದೆ ನಿಮ್ಮಿಬ್ರಿಗೂ? ಏನು ಮಾತು ಅಂತ ಆಡ್ತಿದ್ದೀರಾ ಅಂತ ಬೇಸತ್ತು ಕೇಳಿದರು. ನೀನೊಬ್ಳು, ನಿಂಗೇನೂ ಅರ್ಥ ಆಗಲ್ಲ, ಆದರೆ ನನಗೆ ಎಲ್ಲವೂ ಅರ್ಥ ಆಯ್ತು ಅಮ್ಮ. ಈ ಮದುವೆನ ನಾವು ಒಪ್ಪಲ್ಲ ಅಂತ ನಾನು ಹೇಳಿದಾಗ ಭುವನ್ ಮುಖದಲ್ಲಿ ಆತಂಕ ಕಾಣಿಸಿತು. ಯಾಕೆ ಈ ಆತಂಕ? ಆಗಲೇ ನನಗೆ ಡೌಟ್ ಬಂತು. ಜೊತೆಗೆ ಅವನು ಅಡುಗೆ ಮನೆಗೆ ಹೋದಾಗ ತನ್ನ ಹೆಂಡತಿಯ ಜೊತೆ ಬಹುವಚನದಲ್ಲಿ ಮಾತಾಡ್ತಾ ಇದ್ದದ್ದನ್ನು ನಾನು ಕೇಳಿಸ್ಕೊಂಡೆ. ಆಮೇಲೆ ನೀವಿಬ್ಬರು ಜೊತೆ ಇದ್ದರೆ ಶ್ರೀರಾಮಚಂದ್ರನ ಹಾಗೆ ಕಾಣ್ತೀಯಾ ಅಂತ ಹೇಳಿದಾಗ ಅವರಿಬ್ಬರ ಮುಖದಲ್ಲಿಯೂ ನಾಚಿಕೆ ಕಾಣಲಿಲ್ಲ. ಬದಲಿಗೆ ಒಬ್ಬರನ್ನೊಬ್ಬರು ಗಾಬರಿಯಿಂದ ನೋಡಿಕೊಂಡರು. ನನಗೆ ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ ಅಂತ ಅನ್ನಿಸ್ತಾ ಇದೆ ಅಂತ ಉದಯ್ ಹೇಳಿದ. ನೀನು ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲ, ಪತ್ತೆದಾರ ಆಗಬೇಕಿತ್ತು. ಅವರು ಗಂಡ ಹೆಂಡತಿ ಹೇಗಿರಬೇಕೋ ಹಾಗಿರ್ತಾರೆ. ಹೊರಗಿನ ಜನರ ಮುಂದೆ ಅವರು ಹೇಗಿರ್ತಾರೆ ಅನ್ನೋದು ಮುಖ್ಯ ಅಲ್ಲ, ಅವರಿಬ್ಬರೇ ಏಕಾಂತದಲ್ಲಿದ್ದಾಗ ಹೇಗಿರ್ತಾರೆ ಅನ್ನೋದೇ ಮುಖ್ಯ. ನಾಚಿಕೊಳ್ಳದೇ ಇರೋದು, ಬಹುವಚನದಿಂದ ಮಾತನಾಡಿಸೋದು, ಇದೆಲ್ಲ ಅವರು ಗಂಡ ಹೆಂಡತಿ ಅಲ್ಲ ಎನ್ನುವುದಕ್ಕೆ ಕಾರಣವೇ ಅಲ್ಲ. ನಾಳೆ ಅವರ ರಿಸೆಪ್ಷನ್, ಇಬ್ಬರು ಖುಷಿಯಿಂದ ಮಾಡ್ಕೋತಾ ಇದ್ದಾರೆ, ಇದಕ್ಕಿಂತ ಇನ್ನೇನು ಬೇಕು? ಸುಮ್ಮನೆ ಏನೇನು ಯೋಚಿಸದೆ ಹೋಗಿ ಮಲಗು ಅಂತ ಹೇಳಿ ಎದ್ದು ಹೋದರು ವಸಂತಮ್ಮ.
ಅಜಯ್ ಉದಯ್ನಿಗೆ, ಅಮ್ಮ is an old lady ಅಣ್ಣ, ನೀನು ಹೇಳಿದ್ದು ಅವಳಿಗೆ ಅರ್ಥವಾಗೋಕ್ಕೆ 2000 ವರ್ಷ ಬೇಕು. ಬಾ ನಾವು ಮಲಗೋಣ. ನಾಳೆ ಫಂಕ್ಷನ್ನಲ್ಲಿ ಬಣ್ಣ ಬಣ್ಣದ ಚಿಟ್ಟೆ ಬಂದಿದ್ರೆ ಬುಟ್ಟಿಗೆ ಹಾಕಿಕೊಳ್ಳೋಣ ಅಂತ ಹೇಳಿ ಆಕಳಿಸುತ್ತಾ ತನ್ನ ಹಾಸಿಗೆಗೆ ಹೋದ. ಉದಯ್ ಮನಸ್ಸಿನಲ್ಲಿ, ಯಾರೊಪ್ಲಿ ಬಿಡ್ಲಿ, ನಾನು ಅಂದ್ಕೊಂಡಿರೋದೇ ನಿಜ, ನನ್ನ ಚಿಟ್ಟೆ ಗೌತಮಿನೇ, ಅವಳನ್ನೇ ನಾನು ಬುಟ್ಟಿಗೆ ಹಾಕಿಕೊಳ್ಳುವುದು ಎಂದುಕೊಳ್ಳುತ್ತಾ ಮಲಗಿಕೊಂಡ. ಅತ್ತ ಗೌತಮಿ ಕೂಡ ಮನೆಗೆ ಹೋದವಳೇ ಭುವನ್ ಕಡೆ ತಿರುಗಿಯೂ ನೋಡದೆ ಸೀದಾ ಹೋಗಿ ಮಲಗಿಕೊಂಡಳು. ಭುವನ್ ಗಾಬರಿಯಿಂದ, ಅಯ್ಯೋ ಆಂಜನೇಯ, ನೀನು ಯಾಕೆ ಮದುವೆ ಆಗಿಲ್ಲ ಅಂತ ಈಗ ನನಗೆ ಅರ್ಥವಾಗ್ತಿದೆ ಗುರುವೆ. ಈ ಹೆಣ್ಣು ಮಕ್ಕಳು ಯಾಕೆ ಕೋಪ ಮಾಡ್ಕೊತಿದ್ದೀವಿ ಅಂತ ಹೇಳಿ ಕೋಪ ಮಾಡಿಕೊಂಡ್ರೆ ಅದನ್ನು ಹೇಗಾದರೂ ಇಳಿಸುವ ಬಗ್ಗೆ ಯೋಚನೆ ಮಾಡಬಹುದು. ಆದರೆ ಏನೂ ಹೇಳದೆ ಸುಮ್ಮನೆ ಮೂತಿ ತಿರುಗಿಸಿಕೊಂಡು ಹೋದರೆ ಏನಂತ ತಿಳಿಯೋದು ಅಂತ ತಲೆ ಮೇಲೆ ಕೈ ಹೊತ್ತುಕೊಂಡ.